Hello friends, welcome to my channel. Friends, ನನ್ನ ಮಗ ಎದ್ದು ನಿಂತ್ಕೊಂಡು ಕೂತ್ಕೊಳ್ಳೋದಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದಾನೆ. ಅವ್ನು ಸ್ವಲ್ಪ ಕೂತ್ಕೊಬೇಕಾದ್ರೆ ಭಯ ಪಡ್ತಿದ್ದಾನೆ. ನಾನು ಕೂತ್ಕೊಳ್ಳಿ, ಏನಾಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇದನ್ನು ನಾನು ಶಾರ್ಟ್ಸ್ ವೀಡಿಯೋದಲ್ಲೂ ಹಾಕಿದ್ದೆ, ನೋಡಿರ್ಬೋದು ಅನಿಸುತ್ತೆ ನೀವು. ಇತ್ತೀಚೆಗೆ ತುಂಬ ಶಾರ್ಟ್ಸ್ ವೀಡಿಯೋನೂ ಹಾಕ್ತಾಯಿದ್ದೀನಿ. ಜಾಸ್ತಿ ವ್ಲಾಗ್ಸ್ ಮಾಡೋಕ್ಕಾಗ್ತಾಯಿಲ್ಲ because of ಇವನು. ವ್ಲಾಗ್ ಏನಾದ್ರು ಮಾಡ್ತೀನಿ ಅಂದಾಗ ಸ್ಟ್ಯಾಂಡ್ ಇಟ್ಟಿರ್ತೀನಲ್ಲ, ಅದನ್ನು ಬಿಡೋದೇ ಇಲ್ಲ. ಅವನು ಎಳಿಯೋದಕ್ಕೆ ಮಾಡ್ತಾನೆ, ಬೀಳ್ಸೋದಕ್ಕೆ ಟ್ರೈ ಮಾಡ್ತಾನೆ. ಅದಕ್ಕೋಸ್ಕರನೇ ಫ್ರೆಂಡ್ಸ್ ನಾವು
Hello guys, welcome to my channel. Friends, ಇವತ್ತು ಗಣೇಶ ಹಬ್ಬ, ವಿನಾಯಕ ಚತುರ್ಥಿ. ಇವತ್ತು ತುಮಕೂರ್ಗೆ ಹೋಗ್ತಾ ಇದ್ದೀವಿ. ಹಾಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಚಾರ್ವಿಕ್ನ ಅಲ್ಲಿ ಸ್ವಲ್ಪ ದಿವಸ ಬಿಡಬೇಕು ಹಾಗೆ ಹೇಗೆ ಅಂತ ನಮ್ಮಮ್ಮ ಅಂತಿದ್ರು. ಸೊ ಸರಿ ಅಂತ ಅಂದ್ಬಿಟ್ಟು ಫೈನಲಿ ದೊಡ್ಡ ಮನ್ಸು ಮಾಡ್ಬಿಟ್ಟು ನಾನು ಒಪ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಚಾರ್ವಿಕ್ ಅವರು ಫುಲ್ಲು ನಿದ್ದೆ ಮೂಡಲ್ಲಿದ್ದಾರೆ. ಗಾಡಿಗಳು ನೋಡ್ತಾ ಹಂಗೆ ಮಲಿಕೊಂಡ್ಬಿಡ್ತಾರೆ ಸ್ವಲ್ಪ ಹೊತ್ತಲ್ಲಿ, ಕಾರ್ ಓಡಿಸ್ತಾ ಇರ್ಬೇಕಾದ್ರೆ, ಅಂದರೆ ಮೀನ್ಸ್ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ. ಸೊ ತಿಂಡಿ ಎಲ್ಲ ಆಯಿತು ಇಲ್ಲಿ, ತಾಜಾ ತಿಂಡಿನಲ್ಲಿ ಚೆನ್ನಾಗಿತ್ತು. ರಶ್ ಇರುತ್ತು, ಬಟ್ ಇವತ್ತು ಸ್ವಲ್ಪ ರಶ್ ಕಮ್ಮಿ, ಹಬ್ಬದಕ್ಕೋಸ್ಕರ ಅನ್ಸುತ್ತೆ, ಸ್ವಲ್ಪ ರಶ್ ಕಮ್ಮಿ ಅಷ್ಟೇ ಇವತ್ತು. ಯಾವಾಗಲೂ ಜನ ಜಂಗುಳಿ ಅಲ್ಲ. ಹಾಯ್ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ, ಎಲ್ಲ ಫ್ರೆಶ್ ಆಗಿಬಿಟ್ಟು ಈಗ ಊಟ ಮಾಡೋಕೆ ಕೂತಿದ್ದೀವಿ. ರಾಘವರು ಊಟ ಮಾಡ್ತಾ ಇದ್ದಾರೆ, ಒಬ್ಬಟ್ಟು ಮಾಡಿದ್ದಾರೆ. ಎಲ್ಲ ಒಬ್ಬಟ್ಟೆ ಎಲ್ಲ ಹಬ್ಬಗಳಲ್ಲೆಲ್ಲ ಮಾಡೋದು, ಆಲ್ಮೋಸ್ಟ್ ಎಲ್ಲರೂ ಒಬ್ಬಟ್ಟು ಮಾಡೇ ಮಾಡ್ತಾರೆ ಹಬ್ಬಕ್ಕೆ. ನನ್ನ ಮಗ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ. ರಾಕರ್ ಎಲ್ಲ ತೊಗೊಬಂದಿದ್ವಿ, ದೊಡ್ಡದಿದೆ ಇದು ಮನೆ ನಮ್ಮದು ತುಮಕೂರಲ್ಲಿ. ಸೊ ಹಾಗಾಗಿ ಫುಲ್ ಖುಷಿಯಿಂದ ಆಟ ಆಡ್ತಾ ಇದ್ದಾನೆ ಎಲ್ಲ ಆ ಕಡೆ ಓಡಾಡ್ಕೊಂಡು.
ನನ್ನ ಮಗ ಹಬ್ಬದ ದಿವಸ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಅದು ಏನಾಯಿತು ಅಂತಲೇ ಗೊತ್ತಾಗಿಲ್ಲ. ಸಂಜೆ ಅಷ್ಟೊತ್ತಿಗೆ ಅವನು ಮೈ ಪೂರ್ತಿ ಗಂದೆ ಗಂದೆ, ದೊಡ್ಡ ದೊಡ್ಡ ಪ್ಯಾಚಸ್ ಥರ ಅನ್ನೋ ಅಲರ್ಜಿ ಆಗೋಯಿತು. ನಾವು ನೆಕ್ಸ್ಟ್ ಮಾರ್ನಿಂಗೆ ಎದ್ದು ಬಂದುಬಿಟ್ವಿ ಬ್ಯಾಂಗ್ಳೂರ್ಗೆ, ರೈನ್ಬೋ ಹಾಸ್ಪಿಟಲ್ ಅವ್ನು ಹುಟ್ಟಿದ್ದು, ಅಲ್ಲೇ ತೋರ್ಸೋದಕ್ಕೆ. ಡಾಕ್ಟ್ರಿಗೂ ಗೊತ್ತಾಗ್ತಾಯಿಲ್ಲ ಏನಕ್ಕಾಗಿದೆ ಅಂತ ಅಂದ್ಬಿಟ್ಟು ಒಂದಷ್ಟು ಸಾರ್ಟ್ ಆಫ್ ರೀಸನ್ಸ್ ಕೊಟ್ಟರು, ಇದು ಇಂತಿದ್ದಕ್ಕಾಗಿರ್ಬೋದು ಅಂತ ಅಂದ್ಬಿಟ್ಟು. ಬಟ್ ಯಾವುದಕ್ಕಾಗಿದೆ ಅಂತ ನಮಗಂತೂ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ. ಒನ್ ವೀಕ್ವರೆಗೂ ತುಂಬಾ ಕಷ್ಟ ಆಯಿತು. ಆಮೇಲೆ ತಂಪು ಮಾಡೋದು ಅಂತ ಹೇಳ್ತಾರಲ್ಲ ಅಮ್ಮ ಆದಾಗ, ಆ ಥರದ್ದು ಎಲ್ಲ ನಾವು ಟ್ರೈ ಮಾಡಿದ್ವಿ. ಆಮೇಲೆ ಅವನಿಗೆ ಸ್ವಲ್ಪ ಕಮ್ಮಿ ಆಯಿತು. ಬಟ್ ಅದು ಅಮ್ಮ ಥರ ಆಗಿರಲಿಲ್ಲ. ಅಂದರೂ ನೋಡೋಣ, ಟ್ರೈ ಮಾಡೋಣ, ದೇವ್ರದ್ದು ಒಂದು ಸ್ವಲ್ಪ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಮಾಡಿದ್ವಿ. ಅದಾದ ಮೇಲೆ ಎಲ್ಲ ಅವನಿಗೆ ಸ್ವಲ್ಪ ಕ್ಯೂರ್ ಆಯಿತು, ಎಲ್ಲ ವಾಸಿ ಆಯ್ತಾ ಬಂತು. ಅದಾದಮೇಲೆ ಈ ವಿಡಿಯೋನ ಮಾಡ್ತಾ ಇರೋದು. ಅಮ್ಮ ಇಲ್ಲೇ ಇದ್ದರು ಒಂದು ವೀಕ್, ಅವನಿಗೆ ಹುಷಾರಿಲ್ಲ ಅಲ್ಲ, ಸೊ ನಮ್ಮಮ್ಮ ಒಬ್ಬಳೇ ಏನು ಮಾಡೋಕ್ಕಾಗಲ್ಲ, ದೇವ್ರದ್ದು ಎಲ್ಲ ಮಾಡಬೇಕಿತ್ತಲ್ಲ ತಂಪು ಮಾಡೋದು, ಸೊ ನಿಮ್ಗೆ ಪಾಪುನ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವರು ಎಲ್ಲ ಇದ್ದರು ನನ್ನ ಜೊತೆಗೆ, ಎಲ್ಲ ಹೆಲ್ಪ್ ಮಾಡಿಕೊಂಡು ಒನ್ ವೀಕ್ ಪಾಪು ಹುಷಾರಾಗೋವರೆಗೂ. ಮತ್ತು ಅದು ತಂಪು 3 ಡೇಸ್ ಮಾಡಬೇಕಲ್ಲ ಒನ್ ವೀಕಲ್ಲಿ, ಅದು 3 ಡೇಸ್ ಮುಗಿಸ್ಕೊಂಡು ಎಲ್ಲ ಅವರು ಹೊರಟರು. ಬೆಂಗಳೂರಲ್ಲಿ ಇದ್ದರು ನಮ್ಮ ಜೊತೆನೇ, ಆಮೇಲೆ ತುಮಕೂರಿಗೆ ಹೊರಟರು. ನನ್ನ ಕೂದಲು ನೋಡ್ತಾ ಇರ್ಬೋದು ನೀವು, ಎಷ್ಟು ತಿನ್ನಾಗಿದೆ. ಮೊದಲು ನನ್ನ ಕೂದಲೆಲ್ಲ ನನ್ನ ಫ್ರೆಂಡ್ಸ್ ಅವರೆಲ್ಲ ಏನಾಗ್ತೀಯ ಕೂದಲಿಗೆ, ಎಷ್ಟು ಚೆನ್ನಾಗಿದೆ ನಿನ್ನ ಕೂದಲು, ಎಷ್ಟು ಬ್ಲ್ಯಾಕ್ ಆಗಿದೆ, ಹಾಗೆ ಹೀಗೆ ಅಂತೆಲ್ಲ ಇದು ಮಾಡೋರು. ಸ್ವಲ್ಪ ಜೆಲಸಿನೂ ಪಡೋರು, ಅಷ್ಟು ಚೆನ್ನಾಗಿತ್ತು ನನ್ನ ಕೂದಲು, ದಪ್ಪಗೆ ಉದ್ದಗೆ. ಬಟ್ ಈಗ ಬ್ಯಾಂಗ್ಳೂರಲ್ಲಿ ಬಂದಾಗಿಂದ ನನಗಂತೂ ಕೂದಲು ಈ ಗೀಝರ್ ನೀರಿಗೆ ಉದುರೋದೇ ಸ್ಟಾರ್ಟ್ ಆಯಿತು. ಆ್ಯಂಡ್ ಈಗ ಡೆಲಿವರಿ ಆದಮೇಲಂತೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗುತ್ತೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಈಗ ಒಂದು ಕಡೆ ಜಡೆ, ಎರಡು ಜಡೆ ಹಾಕ್ದಾಗ ಒಂದು ಸೈಡ್ ಬರುತ್ತಲ್ಲ ಒಳ್ಳೆ, ಅಷ್ಟು ಅದ್ರಲ್ಲಿ ಆಫ್ ಆಗೋಗ್ಬಿಟ್ಟಿದೆ, ಹಾಗಾಗಿದೆ. ಈ ಮೂಮೆಂಟ್ ಎಂತಕ್ಕೆ ಕ್ಯಾಪ್ಚರ್ ಮಾಡಿದೆ ಅಂದರೆ, ನನ್ನ ಮಗ ಹಂಗೆ ಆಟ ಆಡ್ತಾಯಿದ್ದ, ಹಂಗೆ ನಿದ್ದೆ ಹೊರ್ಟೋಗ್ಬಿಟ್ಟ ಕೂತಿದ್ದಾಗೇ, ನನ್ನ ತೊಡೆ ಮೇಲೆ ಕೂತಿದ್ದಾಗೇ. ಸೊ ಇದೊಂದು ಇರಲಿ ಮೂಮೆಂಟ್, ಕ್ಯೂಟ್ ಮೂಮೆಂಟ್, ಅವನು ಹೆಂಗೆ ನಿದ್ದೆ ಹೋಗಿರೋದು ಅಂತ ಅಂದ್ಬಿಟ್ಟು ಒಂದು ಈ ಕ್ಯೂಟ್ ವೀಡಿಯೋನ ಹಾಗೆ ಕ್ಯಾಪ್ಚರ್ ಮಾಡಿದ್ದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಅವನು ಎಷ್ಟು ನೀಟಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ.
ಗುಮ್ಮ ಹೆಂಗ ಮಾಡಚ್ಚಿನಿ.
ಪಾಪು ಅಮ್ಮಂದು ವೇಲ್ ಇದೆಯಲ್ಲ ಅದನ್ನ ಇಟ್ಕೊಂಡು ಗುಮ್ಮ ಮಾಡೋದು ಒಂದು ಮಾಡ್ತಾಯಿದ್ದ. ಅವ್ನು ಏನಂತ ಅಂದರೆ, ಯಾರಾದರೂ ಹೇಳೋಕ್ಕೆ ಮುಂಚೆ ಮಾಡ್ತಾಯಿದ್ರೆ ಅದನ್ನೆಲ್ಲ ಮಾಡ್ತಿರ್ತಾನೆ. ಯಾರಿಗಾದ್ರೂ ಹೇಳಿದ್ರು ನೋಡಿ ಅಂತ ಅಂದಿದ ತಕ್ಷಣ ಮಾಡೋದು ನಿಲ್ಲಿಸ್ಬಿಡ್ತಾನೆ, ಆ ಥರ ಇವನು. ಎಲ್ಲ ಮಕ್ಳಿಗೂ ಹಾಗೆ ಅನಿಸುತ್ತೆ. ಕೆಲವೊಂದು ವಸ್ತುಗಳ್ನ 5 ನಿಮಿಷ ಇಲ್ಲ ಅವ್ರಿಗೆ ಬೇಜಾರಾಗೋ ಅಷ್ಟೇ, ಅದಾದಮೇಲೆ ಅವರು ತಿರ್ಗಿ ಅದನ್ನು ಮುಟ್ಟೋದು ಇಲ್ಲ, ತಿರ್ಗಾ ಬೇರೆ ಐಟಮ್ಗೆ ಅಥವಾ ಬೇರೆ ವಸ್ತುಗೆ ಅದ್ರ ಮೇಲೆ ಅವ್ರ ಗಮನ ಹೋಗ್ಬಿಡುತ್ತೆ. ನನ್ನ ಮಗಂಗೂ ಅಷ್ಟೇ, ಇದು ಡಿಮಾರ್ಟಿಂದ ಕೊಟ್ಟು 400 ರುಪೀಸ್ ಏನೋ ಕೊಟ್ಟು ತೊಗೊಂಬಂದಿದ್ದೆ, ಪಿಯಾನೋದು ಆ ಥರದ್ದು ಕೀಬೋರ್ಡ್ ಥರದ್ದು. ಸೊ ಅದೊಂದು ಸ್ವಲ್ಪ ಹೊತ್ತಷ್ಟೇ ಯೂಸ್ ಮಾಡಿದ್ದು, ಅದಾದಮೇಲೆ ಅದು ಮುಟ್ಟೋದೇ ಇಲ್ಲ. ಆ ಥರ ಇವನು ಬೋರ್ ಆಗಿಬಿಡುತ್ತೆ ಬೇಗ. ಸೊ ಫ್ರೆಂಡ್ಸ್, ಅಮ್ಮ ಎಲ್ಲ ಹೋಗಾಯಿತು. ನೆಕ್ಸ್ಟ್ ಡೇ ಇದು ಸಂಡೇ ವ್ಲಾಗ್ ಮಾಡ್ತಾಯಿದ್ದೆ. ಹಾಗೆ ಇದು ರ್ಯಾಂಡಮ್ ವ್ಲಾಗ್ಸ್ ಆಗಿರುತ್ತೆ, ಇಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ದೆ ನನಗೆ ಫ್ರೀ ಸಿಕ್ತಾಗೆಲ್ಲ. ಸೊ ಸಂಡೇ ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಗಿತ್ತು, ಯಾಕೆಂದರೆ ಇವತ್ತು ತಿಂಡಿ ಬ್ರೇಕ್ಫಾಸ್ಟಿಗೆ ನಾನು ದೋಸೆ ಮಾಡಬೇಕಿತ್ತು. ಸೊ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟಾಗೇ ಎದ್ದೆ. ನನ್ನ ಮಗ ನೋಡಿ ಮನೆ ಎಷ್ಟು ಅಂಡಿದಾನೆ ಅಂತ, ಎಷ್ಟು ಸಾಮಾನಿಟ್ರೂ ಬಿಡಲ್ಲ. ಅಡುಗೆ ಮನೆಯಿಂದ ತರೋದು, ರೂಮಿಂದ ಎತ್ಕೊಂಬರೋದು, ಎಲ್ಲ ಬೀಳ್ಸೋದು, ಎಲ್ಲ ಹಾಳು ಮಾಡೋದು ಅಂದರೆ ಮೀನ್ಸ್ ಎಲ್ಲ ಮಂಚದ ಕೆಳಗಡೆ ಎಲ್ಲ ದುಕ್ಬಿಡೋದು, ದಿವಾನ್ ಕಾಟ್ ಕೆಳಗಡೆ ಎಲ್ಲ. ಯಾರಾದರೂ ಮನೆಗೆ ಬಂದು ನೋಡಿಬಿಟ್ರೆ ಯಪ್ಪ ಏನು ಹಿಂಗೆ ಇಟ್ಕೊಂಡಿದ್ದಾರೆ ಮನೆ ಅಂದ್ಬಿಡ್ಬೇಕು. ಬಟ್ ಎಲ್ಲ ಅಮ್ಮಂದಿರು ಈ ಥರ ಚಿಕ್ಕ ಮಕ್ಕಳಿದ್ದು ಇರೋರಿಗೆ ಇದು ರಿಲೇಟ್ ಆಗುತ್ತೆ ಅಲ್ವಾ? ಇದ್ದವರು ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ಇದಾಗುತ್ತೆ ಅಂದ್ಬಿಟ್ಟು. ಸೊ ಬ್ರೇಕ್ಫಾಸ್ಟ್ಗೆ ನಾನು ಇವತ್ತು ದೋಸೆ ಮಾಡಿದ್ದೆ. ಪಾಪುಗೂ ದೋಸೆ ಟ್ರೈ ಮಾಡೋಣ ಇವತ್ತು. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ನೋಡಿದ್ದೆ, ದಾಲ್ ಬೇಳೆ ಕಟ್ಟಿಗೆ ಅದಕ್ಕೆ ದೋಸೆ ಹಾಕ್ಬಿಟ್ಟು ನೆನೆಸಿಟ್ಟು, ಅದಾದಮೇಲೆ ಇಡ್ಲಿ ಅಥವಾ ದೋಸೆ ಇಟ್ಬಿಟ್ಟು ನೆನೆಸ್ಬಿಟ್ಟು ಒಂದು ಸ್ಪೂನ್ ತುಪ್ಪ ಆ ಥರ ಹಾಕ್ಕೊಟ್ಬಿಟ್ಟು ತಿನ್ಸೋದಕ್ಕೆ ಇದನ್ನು ಪ್ಯೂರಿ ಥರ ಮಾಡಿಬಿಟ್ಟು, ಅಂದರೆ ತುಂಬ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಕೊಡೋದನ್ನು ನೋಡಿದ್ದೆ ಚಿಕ್ಕ ಮಗುಗೆ. ಸೊ ನಾನು ಟ್ರೈ ಮಾಡೋಣ, ಇವ್ನಿಗೆ ಬರೀ ರಾಗಿ ಸರಿ ಇಲ್ಲ ಅನ್ನ ಕಿಚಡಿ ಥರ ಮೀನ್ಸ್ ಬರೀ ಕಿಚಡಿ, ಪ್ಲೇನ್ ಕಿಚಡಿ ಆ ಥರ ಎಲ್ಲ ಕೊಡ್ತಾಯಿದ್ದೆ. ಸೊ ಈ ಥರ ಟ್ರೈ ಮಾಡಿ ನೋಡೋಣ, ತಿಂದರೆ ಕೊಡೋಣ ಅಂತ ಅಂದ್ಕೊಂಡು ಈ ಥರ ನೀಟಾಗಿ ನುಣ್ಣಗೆ ಪ್ಯೂರಿ ಥರ ಮಾಡಿಬಿಟ್ಟು ಕೊಟ್ಟಿದ್ದೆ. ಬಟ್ ಅವನು ಒಂದು 2 ಸ್ಪೂನ್ ತಿಂದ ಅಷ್ಟೇ, ಅವ್ನಿಗೆ ಅದು ಇಷ್ಟ ಆಗಲಿಲ್ಲ, ವಾಮಿಟ್ ಮಾಡ್ಕೊಂಬಿಟ್ಟ. ಸೊ ಅದನ್ನು ನಾನು ಸ್ಟಾಪ್ ಮಾಡಿಬಿಟ್ಟೆ, ಕೊಡೋಕ್ಕೆ ಹೋಗಲಿಲ್ಲ. ನೈಟು ಏನಾದರೂ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವಲಕ್ಕಿ ಮಾಡ್ತಿದ್ದೀನಿ. ಅವಲಕ್ಕಿ ತಿಂದು ತುಂಬ ದಿವಸನೇ ಆಗ್ಬಿಟ್ಟಿತ್ತು. ಇವತ್ತೊಂದು ಅವಲಕ್ಕಿ ಸೂಪರಾಗಿತ್ತು. ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ಆ್ಯಕ್ಚುಲಿ ಕಮ್ಮಿ ಕ್ವಾಂಟಿಟಿ ಮಾಡಿದ್ದಿದ್ದು, ಕಮ್ಮಿ ಮಾಡಿದಾಗಲೇ ತುಂಬ ಜಾಸ್ತಿ ಚೆನ್ನಾಗಿ ಆಗಿಬಿಡುತ್ತೆ. ನನಗಂತೂ ತುಂಬ ಇಷ್ಟ ಆಗಿತ್ತು. ನಮ್ಮ ಮನೆಯವ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾಡೋದು ಕಲ್ತ್ಬಿಟ್ಟಿದ್ದೀನಿ ಅವಲಕ್ಕಿ. ಒಂದೊಂದು ಸತಿ ಅಷ್ಟು ಚೆನ್ನಾಗಿ ಆಗ್ತಾಯಿರಲಿಲ್ಲ. ಇವತ್ತು ನೈಟು ಸ್ವಲ್ಪ ಮಾಡಿದ್ದು ಅಂದರೆ ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಯಿತು. ಈಗ ನೆಕ್ಸ್ಟ್ ವ್ಲಾಗ್ ಇದು ಟ್ಯೂಸ್ಡೇ ವ್ಲಾಗು. ನಮ್ಮ ಪಾಪುಗೆ ಅದೇ ಅಲರ್ಜಿ ಆಗಿತ್ತು ಅಂತ ಹೇಳಿದ್ನಲ್ಲ, ಸೊ ಸುಬ್ರಹ್ಮಣ್ಯ ಸ್ವಾಮಿಗೆ ಬರ್ತೀವಿ ಅಂತ ಹೇಳಿ ಅಂದ್ಕೊಂಡಿದ್ವಿ. ಸೊ ಟೆಂಪಲ್ಗೆಲ್ಲ ಬ್ಯಾಂಗ್ಳೂರಲ್ಲಿ ಹೋಗೋಣ, ಅರಕೆರೆ ಹತ್ರ ಇದೆ JP ನಗರದಲ್ಲಿ, ಅಲ್ಲಿ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಎಲ್ಲ ದೇವ್ರ ದರ್ಶನ ಆಯಿತು, ಎಲ್ಲ ಆಯಿತು ತುಂಬ ಚೆನ್ನಾಗಿ. ಅದಾದಮೇಲೆ ಟಿಫನ್ ಅಲ್ಲೇ ಮಾಡೋಣ, ಹೇಗಿದ್ರು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಅಪೋಸಿಟೇ ಉಡುಪಿ ವೆಜ್ ಇದೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಬ್ರೆಡ್ ಪಲಾವ್ ಅಂತೂ ಮಸ್ಟ್ ಟ್ರೈ, ಯಾರಿಗಾದರೂ ಅಲ್ಲಿ ಹತ್ರ ಇದ್ದರೆ. ನನಗಂತೂ ತುಂಬ ಇಷ್ಟ ಆಯಿತು. ಇಡ್ಲಿ ವಡೆ ಎಲ್ಲ ಸಕ್ಕತ್ತಾಗಿತ್ತು. ಸೊ ಅದನ್ನೆಲ್ಲ ತಿಂದ್ಕೊಂಡು ಹಂಗೆ ಮನೆಗೆ ವಾಪಸ್ ಬರ್ತಾಯಿದ್ದೀವಿ. ಹಾಗೆ ಬರ್ತಾ ಅಲ್ಲಿ ಗಣೇಶನ ಇಟ್ಟಿದ್ದರು, ಮತ್ತು ಆರ್ಕೆಸ್ಟ್ರಾಗೆ ಹಾಗೆ ಅದೆಲ್ಲ ಲೈಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಹಾಗೆ ಏನು ದೇವರದ್ದು ಪ್ರಸಾದ ನೈವೇದ್ಯ ಏನಿದೆ ಅದೆಲ್ಲ ಹಂಚೋದಕ್ಕೆ ಇಟ್ಕೊಂಡಿದ್ರು. ಬಟ್ ಇನ್ನೂ ಅದು ಇನ್ನು ಪುಳಿಯೋಗರೆ ಆ ಥರದ್ದೆಲ್ಲ ವಾಂಗಿಬಾತೆಲ್ಲ ಕೊಡ್ತಾರೆ. ನನಗೆ ತುಂಬ ಇಷ್ಟ ಪ್ರಸಾದಗಳು ಅಂತ ಅಂದರೆ ಟೆಂಪಲ್ದು. ಅದಾದಮೇಲೆ ನಾವು ತಿನ್ನೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಇನ್ನೂ ಲೇಟ್ ಅದು. ಆ್ಯಕ್ಚುಲಿ ಈಗೆಲ್ಲ ತೊಗೊಂಬಂದು ಅರೇಂಜ್ ಮಾಡ್ತಾಯಿದ್ರು. ಸೊ ಇನ್ನೂ ಲೇಟ್ ಆಗುತ್ತೆ, ಮನೆಗೆ ಹೋಗಬೇಕು, ಇನ್ನು ಏನು ಪಾಪು ಮಲಗಿದ್ದ ಅಲ್ಲ, ಹಾಲೆಲ್ಲ ಅವನಿಗೂ ಕೊಡಬೇಕು, ಸರಿ ತಿನ್ನಿಸ್ಬೇಕು ಅಂತ ಅಂದ್ಬಿಟ್ಟು ನಾವಿಲ್ಲೇ ಹೀಗೇ ಕೈ ಮುಕ್ಕೊಂಡು ಹೊರಟ್ಬಿಟ್ವಿ. ತುಂಬಾ ಚೆನ್ನಾಗಿತ್ತು ಗಣೇಶನ ದೇವಸ್ಥಾನ.
ದೇವಸ್ಥಾನಕ್ಕೆಲ್ಲ ಹೋಗಿ ಮುಗಿಸ್ಕೊಂಡು ಬಂದು ಟಿಫನ್ ಎಲ್ಲ ಆಯಿತು ನಮ್ಮದು. ಪಾಪು ಕಾರಲ್ಲೇ ಮಲಗಿಬಿಟ್ಟಿದ್ದ. ಸೊ ಈಗ ಎದ್ದಿದ್ದಾನೆ, ಈಗ ಎದ್ದು ಹಾಲೆಲ್ಲ ಕುಡಿತಾ ಇದ್ದಾನೆ. ಇವತ್ತು ಅಮ್ಮ ಮತ್ತು ಖುಷ್ಬು ಇಬ್ಬರೂ ಬರ್ತಾ ಇದ್ದಾರೆ ಮನೆಗೆ. ಸೊ ಪಾಪುದು ಸರಿ ಮುಗ್ದೋಗ್ಬಿಟ್ಟಿತ್ತು. ಲಾಸ್ಟ್ ಟೈಮ್ ಆ ಪಾಪುಗೆ ಹುಷಾರೇ ಇರಲಿಲ್ಲ, ಒಂದು ವಾರ ಪೂರ್ತಿ ಅವನಿಗೆ ಸಿಕ್ಕಾಪಟ್ಟೆ ಅಲರ್ಜಿ ಥರ ಆಗಿಬಿಟ್ಟಿತ್ತು, ಇನ್ಫೆಕ್ಷನ್ ಥರ. ಅದು ಹಬ್ಬದ ದಿವಸನೇ ತುಮಕೂರಲ್ಲೇ ಒಂದು ತಿಂಗಳು ಅವ್ನು ಇರ್ಸ್ಬಿಟ್ಟು ಬರೋಣ ಅಂತ ಹೋಗಿದ್ದೆ ಆ್ಯಕ್ಚುಲಿ. ಬಟ್ ಅನ್ಫಾರ್ಚುನೇಟ್ಲಿ ಹೋಗಿ ಒಂದು 2-3 ಅವರ್ಸ್ಗೆ ಅವನಿಗೆ ಫುಲ್ಲು ಅಲರ್ಜಿ ಆಗೋಯ್ತು. ಏನಕ್ಕಾಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಅವತ್ತು ಬೇರೆ ಹಬ್ಬ, ಡಾಕ್ಟರ್ ಸಿಗ್ತಾಯಿಲ್ಲ, ಏನಿಲ್ಲ. ಆಮೇಲೆ ಇವನಿಗೆ ನೋಡ್ಕೊಂಡಿದ್ದೆ NICU doctor ಇದ್ದಾರಲ್ಲ, ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಮೆಸೇಜ್ ಮಾಡಿ ಸದ್ಯ ದೇವ್ರು ಸಿಕ್ದಂಗೆ ಸಿಕ್ಕಿದ್ರು ಅವತ್ತಂತೂ. Thanks ಹೇಳಬೇಕು ಗಣೇಶನ್ಗೆ ಅವತ್ತು ಅವ್ರು ಸಿಕ್ಕಿದ್ದಕ್ಕೆ. ಸುಬ್ಬ ಇವನು ಇಲ್ಲಿ ನೋಡಿ ಮಂಚದಿಂದ ಜಂಪ್ ಮಾಡೋಕ್ಕೆ ಹೋಗ್ತಿರ್ತಾನೆ. ಬರ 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 ಇಲ್ಲಿ ಬಾರ ಶುಭ ಇಲ್ಲಿ ನೋಡಿ ನೋಡಿ, ಅಲ್ಲೇ ಹೋಗ್ಬೇಕು ಬೀಳಕ್ಕೆ ಅಂತ ಅಂತಾನೆ. ಆಟ ಜಾಸ್ತಿ ನನ್ನ ಮಗಂದು ಇವಾಗ, ಹಠನೂ ಜಾಸ್ತಿ ಆಗಿಬಿಟ್ಟಿದೆ. ಸೊ ಅವರು ಸಿಕ್ಕಿ ಅವರು ಏನೋ ಒಂದು ಆಯಿಂಟ್ಮೆಂಟು ಮತ್ತು ಇದು ಹೇಳಿದ್ರು. ಅಯ್ಯೋ ಬಿದ್ದೆ ಹೋಯ್ತು. ಓಕೆ ಅಂತ ಹೇಳಿದ್ರು. ಅದಾದಮೇಲೆ ಹಾಕಿದ್ರು, ಸ್ವಲ್ಪ ಕಮ್ಮಿ ಆದಂಗೆ ಆಯಿತು. ತಿರ್ಗಿ ಮತ್ತೆ ಹಂಗೆ ಜಾಸ್ತಿ ಆಯಿತು. ಆಮೇಲೆ ತಿರ್ಗಾ ನೆಕ್ಸ್ಟ್ ಮಾರ್ನಿಂಗೇ ಬೆಳಗ್ಗೆನೇ 5 ಗಂಟೆಗೆ ಬೆಂಗಳೂರಿಗೆ ಬಂದು ತಿರ್ಗಾ ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿ ಡಾಕ್ಟರ್ಸ್ಗೆ, ಆಮೇಲೆ NICUನಲ್ಲಿ ಅವರು ನೋಡ್ಕೊತಿದ್ದಿದ್ದು ಡಾಕ್ಟರ್ಸ್ ಸಿಕ್ಕಿದ್ರು, ಶ್ವೇತಾ ಮ್ಯಾಮ್, ಅವ್ರಿಗೆಲ್ಲ ತೋರಿಸಿ ಎಲ್ಲ ಇದು ಮಾಡಿದ್ರು. ಇದು ಏನಕ್ಕೆ ಅಂತ ಗೊತ್ತಿಲ್ಲ, 48 ಅವರ್ಸಲ್ಲಿ ಜಾಸ್ತಿ ಆಗಿ ಮತ್ತು ಕಮ್ಮಿ ಆಗ್ಬೋದು ಅಂತ 1 ವೀಕ್ ಇತ್ತು ಅವನಿಗಂತೂ. ನಾವು ಎಲ್ಲ ದೇವ್ರದ್ದು ಹರಕೆ ಎಲ್ಲ ಮಾಡಿಕೊಂಡು ಎಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ವಿ. ನೋಡಿ ಹಿಂಗೆ ಮಂಚದಿಂದ ಜಂಪ್ ಮಾಡೋಕ್ಕೆ ಕಾಯ್ತಾ ಇರ್ತಾನೆ ಸುಬ್ಬ. ಆಯಿತು, ನಾನು ಇಟ್ಕೊಳ್ಳಲ್ಲ ಬಿಡು. ಆಯಿತು ಆಯಿತು ಆಯಿತು, ನಾ ಹೇಳ್ತೀನಿ ತಡಿ, ನೀನು ಎಷ್ಟು ತರಲೆ ಮಾಡ್ತೀಯ ಅಂತ ಅಂದ್ಬಿಟ್ಟು ಹೇಳ. ಹೇಳ ಚಾರು. ನೋಡಿ ಈ ಥರ ಹಿಂಗೆ ಮಾಡ್ತಾ ಇರ್ತಾರೆ ನಮ್ಮ ಹುಡುಗ ತರಲೆನ. ಈಗ ಎತ್ಕೋಬೇಕಂತೆ. ಜಿಜಿ ಜಿಜಿನ್ ಜಿಜಿ ಜಿಜಿನ್ ಜಿಜಿ ಜಿಜಿನ್ ಝೀ.
ನಮ್ಮಮ್ಮ ಅವರೆಲ್ಲ ಬಂದಿದ್ದರು. ಬಟ್ ಓನರ್ಗೆ ಮನೆಗೆ ಬರೋದು ಯಾರೂ ಇಷ್ಟ ಆಗಲ್ಲ, ಯಾರು ಮನೆಗೆ ಬರಬಾರ್ದು, ಜಾಸ್ತಿ ಜನ ಇರಬಾರ್ದು, ನಾವು ಕೊಟ್ಟಿದ್ದು ಬರೀ ನಿಮ್ಮಿಬ್ರಿಗಷ್ಟೇ, ಮನೆಯೆಲ್ಲ ನಿಮ್ಮ ಅವರೆಲ್ಲ ಬರ್ತಾ ಇರ್ತಾರೆ, ನಿಮ್ಮ ರಿಲೇಟಿವ್ಸ್ ಎಲ್ಲ, ನಮಗೆ ಇದಾಗುತ್ತೆ, ಜಾಸ್ತಿ ಇದಾಗುತ್ತೆ, ನೆಕ್ಸ್ಟ್ ಮಂತಿಂದ 900 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕು, ಹಾಗೆ ಹೀಗೆ ಅಂತೆಲ್ಲ ಅವರು ಇದು ಮಾಡ್ತಾಯಿದ್ರು. ನಮಗೂ ಬೇಜಾರಾಗುತ್ತೆ ಈ ಥರ ಎಲ್ಲ ಮಾಡಿದಾಗ. ಸೊ ಏನು ಮಾಡೋಕ್ಕಾಗತ್ತೆ, ಬಾಡಿಗೆ ಮನೆ ಇದ್ದರೆ ಇದೇ ಥರ ಆಗುತ್ತೆ. So see you on next vlog friends.